ಶಿಕ್ಷಕರು ಮತ್ತು ಶಾಲೆಯ ಆಡಳಿತ ಮಂಡಳಿ ಶ್ರೀ ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವಲ್ಲಿ ಸಾಕಷ್ಟು ಕೆಲಸ ಮಾಡ್ತಿದೆ ಅಂತ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮೀಜಿ ಗ್ರಾಮೀಣ ವಿದ್ಯಾಸಂಸ್ಥೆ ಅಧ್ಯಕ್ಷರಾದ ಪ್ರಭುಸ್ವಾಮಿ ಅವರು ಹೇಳಿದರು. ಪಟ್ಟಣದ ಶ್ರೀ ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆ ವಜ್ರ ಮಹೋತ್ಸವದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ನಾವು ಬದುಕಬೇಕಾದ್ರೆ ಶಿಕ್ಷಣ ಬೇಕು, ಕೆಲಸವನ್ನು ಮಾಡಬೇಕಾದ್ರೆ ಮನಸ್ಸು ಇರಬೇಕು, ವಿದ್ಯಾರ್ಥಿಗಳು ಶಿಸ್ತು ಮತ್ತು ಭಕ್ತಿಯಿಂದ ಉನ್ನತ ಗುರಿ ಸಾಧಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಶ್ರೀ ಶಬ್ರ ಡಾಕ್ಟರ್ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯರು ಕೂಡ ಸಂದರ್ಭದಲ್ಲಿ ಅವರು ಕೂಡ ಮಾತನಾಡಿದರು. ಪಟ್ಟಣ ಪಂಚಾಯತ್ ಸದಸ್ಯರಾದ ಸೈಯದ್ ಅನ್ವರ್ ಕು ಅನ್ವರ್ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಇದೇ ಶಾಲೆಯಲ್ಲಿ ಓದಿದಂಥ ಇಂಜಿನಿಯರ್, ಡಾಕ್ಟರ್, ಶಿಕ್ಷಕರನ್ನು ಅನೇಕ ಹುದ್ದೆಯಲ್ಲಿ ತೊಡಗಿಕೊಂಡಿದ್ದಾರೆ ಅಂತ ಅವರು ಹಳೆಯ ನೆನಪುಗಳನ್ನು ಕೂಡ ಸಂದರ್ಭದಲ್ಲಿ ಮೆಲುಕು ಹಾಕಿದರು. ಸಂದರ್ಭದಲ್ಲಿ Patel G M Thippeswamy, doctor H M Vijay Kumar ಉಪಾಧ್ಯಕ್ಷರು, ಶ್ರೀ ತಿಪ್ಪೇರು ತಿಪ್ಪೇರುದ್ರ ಸ್ವಾಮೀಜಿ ಗ್ರಾಮೀಣ ವಿದ್ಯಾಸಂಸ್ಥೆ ನಾಯಕನಹಟ್ಟಿ, ಎಂ ಟಿ ವಿಜಯಕುಮಾರ್ ನಿರ್ದೇಶಕರು, ಎಚ್ ಎಂ ರುದ್ರಯ್ಯ ನಿರ್ದೇಶಕರು, ಕೆ ಎಂ ತಿಪ್ಪೇಸ್ವಾಮಿ ತಿಪ್ಪೇರುದ್ರ ಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆ ನಿರ್ದೇಶಕರು, A C P Syed Khader Nayakanahatti, P S I Devaraj, H M H Prakash, Vinutha ಪಟ್ಟಣ ಪಂಚಾಯತ್ ಸದಸ್ಯರು, ನಿವೃತ್ತ ಶಿಕ್ಷಕರು ಹಾಗೂ ಕಟ್ಟಡ ದಾನಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಆಡಳಿತ ಮಂಡಳಿ ಸದಸ್ಯರು, ಶ್ರೀನಿವಾಸ್ ಪ್ರಾಚಾರ್ಯರು, ಪದವಿ ಪೂರ್ವ ಕಾಲೇಜು, ವಿಜಯಕುಮಾರ್ ಎಚ್ ಎಂ ಪ್ರಾಚಾರ್ಯರು, ಪ್ರಥಮ ದರ್ಜೆ ಕಾಲೇಜು, ರಮೇಶ್ ಬಿ ಆರ್ ಉಪ ಪ್ರಾಚಾರ್ಯರು, ಪ್ರೌಢಶಾಲಾ ವಿಭಾಗ, ತಿಪ್ಪಯ್ಯ ತಿಮ್ಮಪ್ಪ ತಿಪ್ಪಮ್ಮ ಮುಖ್ಯ ಶಿಕ್ಷಕರು, ಆಂಗ್ಲ ಮಾಧ್ಯಮ ಶಾಲೆ, ಗೋವಿಂದಪ್ಪ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿ, ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಹೇಳ್ತಾರೆ. ಸ್ಮರಿಸಿಕೊಂಡು ಪಂಚಕೇದಾರೇಶ್ವರರನ್ನ ಪ್ರಾರ್ಥನೆಗೈಯುತ್ತ
ನಿಮಗಿದು ಚಪ್ಪಾಳೆ, ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ.
ಸಂಸ್ಕಾರವಂತ ಯುವಕ ಯುವತಿಯರೇ ನಮ್ಮ ದೇಶದ ಆಸ್ತಿ ಎನ್ನುವಂತ ಮಾತನ್ನು ಬಹಳ ಸುಂದರವಾಗಿ ಹೇಳಿದ್ದಾರೆ. ಆರೋಗ್ಯವಂತ, ಜ್ಞಾನವಂತ, ಸಂಸ್ಕಾರವಂತ. ಮೊದಲು ಆರೋಗ್ಯ ಬಹಳ ಮುಖ್ಯ ಅಂತ ಹೇಳಿ ತುಂಬಾ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದು ಹೇಳುತ್ತಾರೆ, ನಾವೆಷ್ಟೆಲ್ಲ ಓದ್ತೇವೆ, ಎಷ್ಟೆಲ್ಲ ಪ್ರಯತ್ನ ಪಡ್ತೇವೆ, ಆದ್ರೂ ನೆನಪು ಉಳಿತಾ ಇಲ್ಲ. ಯಾಕೆ ನೆನಪು ಉಳಿತಿಲ್ಲ?
ಅದಕ್ಕೆ ಹೇಳ್ತಾ ಇದ್ದಾರೆ, ಅನ್ನಮಯಮ್ಮೇ ಸೌಮ್ಯ ಮನಃ. ನಾವು ತೆಗೆದುಕೊಳ್ಳುವಂತ ಆಹಾರ ಪದಾರ್ಥಗಳೇ ನಮ್ಮ ಮನಸ್ಸು ಅನ್ನುವಂಥದ್ದನ್ನು ನೆನ್ಪಿಟ್ಕೋಬೇಕು. ಯಾರು ಸಾತ್ವಿಕ ಶುದ್ಧವಾದ ಆಹಾರ ಪಾನೀಯಗಳನ್ನು ಸೇವನೆ ಮಾಡ್ತಾರೆ, ಮನಸ್ಸು ಪರಿಶುದ್ಧವಾಗತ್ತೆ, ಜೊತೆಗೆ ಜ್ಞಾನ ವೃದ್ಧಿಯಾಗತ್ತೆ. ಆ ನಿಟ್ಟಿನಲ್ಲಿ ನಾವು ತೆಗೆದುಕೊಳ್ಳುವಂತ ಆಹಾರ ಪದಾರ್ಥಗಳೇ ನಮ್ಮ ನಿಜವಾದ ಜ್ಞಾನ ಸಂಪತ್ತಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅದರ ಜೊತೆಯಲ್ಲಿ ಹೇಳ್ತಾ ಇದ್ದಾರೆ, ಸಂಸ್ಕಾರ ಬಹಳ ಮುಖ್ಯ ಅಂತ ಹೇಳಿ. ವಿದ್ಯೆ ಇದೆ, ಆದ್ರೆ ಸಂಸ್ಕಾರ ಇಲ್ಲ, ಅದು ಜೀವನ ವ್ಯರ್ಥವಾಗಿ ಹೋಗುತ್ತೆ. ವಿದ್ಯಾ ವಿವಾದಾಯ ಜ್ಞಾನಂ ಮದಾಯ ಶಕ್ತಿಂ ಪರೇಶಾಂ ಪರಪೀಡನಾಯ ಕಲಶ ಸಾಧು ವಿಪರೀತ ಮೇತತ್ ಜ್ಞಾನಾಯ ದಾನಾಯ ಚ ರಕ್ಷಣಾಯ. ಅವ್ರು ಹೇಳ್ತಾ ಇದ್ದಾರೆ, ಒಬ್ಬ ವಿದ್ಯಾವಂತ ಮನುಷ್ಯನಿದ್ದಾನೆ, ಅವನಲ್ಲಿ ಸಂಸ್ಕಾರ ಇಲ್ಲ, ಅದು ಏನಕ್ಕೆ ಬಳಸ ಬಳಕೆ ಮಾಡ್ತಾನೆ? ವಿವಾದಕ್ಕಾಗಿ. ವಿದ್ಯಾ ವಿವಾದಾಯ, ವಿವಾದ ಮಾಡುವಂಥದ್ದು, ಗೊಂದಲಗಳನ್ನು ಸೃಷ್ಟಿ ಮಾಡತಕ್ಕಂಥದ್ದು. ಹೌದಂದ್ರೆ ಅಲ್ಲ ಮಾಡೋದು, ಅಲ್ಲಂದಿದ್ದು ಹೌದು ಮಾಡೋದು. ಒಂದು ಸಾರಿ ನಿಜಗುಣ ಶಿವಯೋಗಿಗಳ ಸಾನ್ನಿಧ್ಯದಲ್ಲಿ ಒಬ್ಬ ವಿದ್ವಾಂಸ ಬರ್ತಾ ಇದ್ದಾನೆ, ಪಂಡಿತ ಮನುಷ್ಯ ಬರ್ತಾ ಇದ್ದಾನೆ. ಅವನು ಬಂದು ಹೇಳ್ತಾನೆ, ನಾನು ಆಗಮ ಉಪನಿಷತ್ತುಗಳನ್ನ ಚತುರ್ವೇದಗಳನ್ನ ಅಧ್ಯಯನ ಮಾಡಿದ್ದೇನೆ, ಎಲ್ಲ ಗ್ರಂಥಗಳನ್ನ ಓದಿದ್ದೇನೆ. ನೀವು ಯಾವುದೇ ಪ್ರಶ್ನೆ ಕೇಳಿದ್ರು ಅದನ್ನ ಹೌದಂದಿದ್ದು ಅಲ್ಲ ಮಾಡ್ತೇನೆ, ಅಲ್ಲಂದಿದ್ದು ಹೌದು ಮಾಡ್ತೇನೆ ಅಂತ ಅವ ಹೇಳಿದ. ನಾನು ಕೂಡ ವಿದ್ಯೆ.